விஷ்ணு சகசிரநாமம் ஸ்லோகம் எண்பத்தி எட்டு சுலப சுவிரத சித்த சுலப சுவிரத சித்த சத்ருஜி சத்ருதாபனா நைக்கிரோ தோதும்பிரோ இஸ்வத்த சாணுராந்திர சுலப சுவிரத சித்த சத்ருஜி சத்ருதாபனா நைக்கிரோ தோதும்பரோ இஸ்வத்த சாணுராந்திரஷாதனா ಸುಲಭ ಸುವ್ರತಸಿತ್ತ ಶುಜಿಸ್ಸತ್ರುಯ್ಕ್ರೋ ದೊ ಧುಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸತ್ರುದಾ ನೈಕ್ರೋ ದೊ ದುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ಧುಂಬರೋ ಇಶ್ವಥ ಸಾನು್ರ ನಿಷಾಧನ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ಧುಂಬಂಬರೋ ಇತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ಇಶ್ವತ್ತ ವಿಶ್ವಥ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನೈಕ್ರೋ ದೋ ದುಂಬಂಬ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೋ ಧುಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತ ಸಿಸ್ಸತ್ರುೈಕ್ರೋ ದೊ ದುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ಧುಂಬರೋ ಇವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬಂಬರೋ ಇವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬರೋ ಇಶ್ವ ಸಾನು್ರ ನಿಷಾಧನಃ ಸುಲಭ ಸುವ್ರತಸ ಸಿಜಿ ಶತ್ರು ನಾಯಕ್ರೋ ದೋಧುಂಬರೋ ಅಶ್ವತ್ ಸಾನು್ರ ನಿಷಾಧನಃ ಸುಲಭ ಸುವ್ರತಸ ಸಿತ್ರುಧಾಬನ ನಾಯ್ಕ್ರೋ ದೋಧುಂಬರೋ ಇಶ್ವಥ ಸಾನು್ರನಷಾಧನಃ ಸುಲಭ ಸುವ್ರತಸ ಸಿತ್ರುಧಾಬನ ನಾಯ್ಕ್ರೋ ದೋಧುಂಬರೋ ಇಶ್ವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ಧುಂಬಂಬರೋ ಇವತ್ತ ಸಾನು್ರನಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸತ್ರುಧಾಬನ ನೈಕ್ರೋ ದೊ ಧುಂಬಂಬರೋ ಇವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿ ಶತ್ರು ನೈಕ್ರೋ ದೊ ಧುಂಬರೋ ಇತ್ತ ಸಾನು್ರನಷಾಧನಃ ಸುಲಭ ಸುವ್ರತಸಿತ್ತ ಶುಜಿಸ್ಸತ್ರುಯ್ಕ್ರೋ ದೊ ಧುಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸತ್ರುದಾ ನೈಕ್ರೋ ದೊ ದುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ಧುಂಬರೋ ಇವತ್ತ ಸಾನುಧ್ರ ನಿಷಾಧನ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ಧುಂಬಂಬರೋ ಇತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ಇಶ್ವತ್ತ ವಿಶ್ವಥ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನೈಕ್ರೋ ದೋ ದುಂಬಂಬ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಕ್ರೋ ದೋ ಧುಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತ ಸಿಸ್ಸತ್ರುೈಕ್ರೋ ದೊ ದುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ದುಂಬಂಬರೋ ಇವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ದುಂಬರೋ ಇಶ್ವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬಂಬರೋ ಇವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬರೋ ಇಶ್ವ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿ ಸತ್ರುಧಾಭನ ನಾಯಕ್ರೋ ದೋಧುಂಬರೋ ಅಶ್ವತ್ ಸಾನು್ರ ನಿಷಾಧನಃ ಸುಲಭ ಸುವ್ರತಸ ಸಿತ್ರುಧಾಬನ ನಾಯ್ಕ್ರೋ ದೋಧುಂಬರೋ ಇಶ್ವಥ ಸಾಲುಂಧ್ರ ನಿಷಾಧನಃ ಸುಲಭ ಸುವ್ರತಸಿತ್ ಸತ್ರುಜಿ ಶತ್ರುಧಾಭನಃ ನಾಯಕ್ರೋ ದೋಧುಂಬರೋ ಇಶ್ವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ಧುಂಬರೋ ಇಶ್ವ ಸಾನು್ರನಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ತ್ರುಧಾಬನ ನೈಕ್ರೋ ದೊ ಧುಂಬಂಬರೋ ಇವತ್ತ ಸಾನು್ರನಷಾಧನಃ ಸುಲಭ ಸುವ್ರತಸಿ ಸತ್ರುಜಿಸತ್ರುಧಾಹ ನೈಕ್ರೋ ದೊ ಧುಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಶುಜಿಸ್ಸತ್ರುಯ್ಕ್ರೋ ದೊ ಧುಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸತ್ರುದಾ ನೈಕ್ರೋ ದೊ ದುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ಧುಂಬರೋ ಇಶ್ವಥ ಸಾನು್ರ ನಿಷಾಧನ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ಧುಂಬಂಬರೋ ಇತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ಇಶ್ವತ್ತ ವಿಶ್ವಥ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನೈಕ್ರೋ ದೋ ದುಂಬಂಬ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೋ ಧುಂಬರೋ ಇಶ್ವ ಸಾನು್ರ ನಿಷಾಧನಃ ಸುಲಭ ಸುವ್ರತ ಸಿಸ್ಸತ್ರುೈಕ್ರೋ ದೊ ದುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೊ ದುಂಬಂಬರೋ ಇವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬಂಬರೋ ಇವತ್ತ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಾಯ್ಕ್ರೋ ದೋ ಧುಂಬರೋ ಇಶ್ವ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿ ಸತ್ರುಧಾಭನ ನಾಯಕ್ರೋ ದೋಧುಂಬರೋ ಅಶ್ವತ್ ಸಾನು್ರ ನಿಷಾಧನಃ ಸುಲಭ ಸುವ್ರತಸ ಸಿತ್ರುಧಾಬನ ನಾಯಕ್ರೋ ದೋಧುಂಬರೋ ಇಶ್ವಥ ಸಾಲುಂಧ್ರ ನಿಷಾಧನಃ ಸುಲಭ ಸುವ್ರತಸಿತ್ ಸತ್ರುಜಿ ಶತ್ರುಧಾಭನಃ ನಾಯಕ್ರೋ ದೋಧುಂಬರೋ ಇಶ್ವತ್ತ ಸಾನುಧ್ರ ನಿಷಾಧನಃ ಸುಲಭ ಸತ್ರುಜಿ ಸತ್ರುಜಿಸತ್ರುದಾಬನ ನೈಕ್ರೋ ದೊ ಧುಂಬಂಬರೋ ಇವತ್ತ ಸಾನು್ರನಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಕ್ರೋ ದೊ ಧುಂಬಂಬರೋ ಇತ್ತ ಸಾನು್ರನಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೋ ಧುಂಬಂಬರೋ ಇಶ್ವತ್ತ ಸಾನುರಾಂದ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ಧುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೊ ದುಂಬಂಬರೋ ಇತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯಕ್ರೋ ದೊ ಧುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ಬನ ನೈಕ್ರೋ ದೋ ಧುಂಬರೋ ಇವತ್ತ ಸಾನು್ರ ನಿಷಾಧನ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೋ ಧುಂಬರೋ ಇವತ್ತ ಸಾನು್ರನಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ಬನ ನೈಕ್ರೋ ದೊ ದುಂಬಂಬರೋ ಇವತ್ತ ಸಾನು್ರ ನಿಷಾಧನ ಸುಲಭ ಸುವ್ರತಸ ಸಿಸ್ಸತ್ರುಕ್ರೋ ದೋ ಧುಂಬಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುೈಕ್ರೋ ದೋ ಧುಂಬರೋ ಇವತ್ತ ಸಾನು್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರುಯ್ಕ್ರೋ ದೋ ಧುಂಬಂಬರೋ ಇವತ್ತ ಸಾನುಧ್ರ ನಿಷಾಧನ ಸುಲಭ ಸುವ್ರತಸ ಸಿತ್ರುದಾಬನ ನಯಕ್ರೋ ದೋ ಧುಂಬಂಬರೋ ಇವತ್ ಸಾನುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ಸತ್ರು ನಯಕ್ರೋ ದೋ ಧುಂಬಂಬರೋ ಇಶ್ವಥ ಸಾಲುಧ್ರ ನಿಷಾಧನಃ ಸುಲಭ ಸುವ್ರತಸಿತ್ತ ಸತ್ರುಜಿಸ್ತ್ರುಧಾಬನ ನಯಕ್ರೋ ದೋ ಧುಂಬಂಬರೋ ಅಶ್ವತ್ ಸಾನುಧ್ರ ನಿಷಾಧನಃ சுலப சுுவிரத சித்து சத்ருபனாயக்கோ தோம்பரோ இஷ்வ சாணுராந்திர சுலப சுவிரதாபனாயோம்பரோ இஷ்வத்த சாணுராந்திர